ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಬೆಳಗಲಿ ಅಂತೇಳಿ. ನಾನು ಒಂದು ಒಂದು ಪ್ರಸಿದ್ಧ ಹೆಲ್ತ್ ಇನ್ಶೂರೆನ್ಸ್ ಕಂಪ್ನಿಯೊಳಗೆ ಪ್ರಧಾನ ವ್ಯವಸ್ಥಾಪಕಾಗಿ, ಅಂದರೆ ಬ್ರ್ಯಾಂಚ್ ಮ್ಯಾನೇಜರಾಗಿ ಕೆಲಸ ಮಾಡ್ತಿರೋದು. ಮೊದಲನೇದಾಗಿ ಹೆಲ್ತ್ is wealth ಅಂತ ಒಂದು ಕಾನ್ಸೆಪ್ಟಿಂದ ಮಾತಾಡೋಣ. ಹೆಲ್ತ್ is wealth ಅಂದರೆ ವೆಲ್ತ್ ಫಸ್ಟ್ ಯಾವಾಗಲೂ ನಮ್ಮ ವೆಲ್ತ್ ನಾವು ಕಾಪಾಡ್ಕೋಬೇಕಂದ್ರೆ ಮೊದಲೇದಾಗಿ ನಮ್ಗೆ ಬೇಕಾಗಿರೋದು ಹೆಲ್ತು. ಸೊ ನಾವು ಎಷ್ಟು ಆರೋಗ್ಯವಂತಾಗಿ ಇರ್ತೀವಿ ಅಷ್ಟು ನಾವು ನಾವು ವೆಲ್ದಿಯಾಗಿರ್ಬೋದು. ಸೊ ಯಾಕಪ್ಪ ಅಂದ್ರೆ ಇವಾಗ ನಾವು ಏನೋ ಒಂದು ಆರೋಗ್ಯವಂತ ಇದ್ದೀವಿ ಅಂದ್ರೆ ಎಷ್ಟೋ ಚೆನ್ನಾಗಿ ದುಡಿದು ನಾವು ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಆಸ್ತಿ ಮಾಡಿರ್ಬೋದು. ಅದೇ ನಮಗೆ ಹೆಲ್ತ್ ಇನ್ಸು ಹೆಲ್ತೇ ಇರಲಿಲ್ಲ. ಸೊ ಆವಾಗ ನಾವು ಎಷ್ಟೇನೋ ದುಡಿದ್ರೂ ಪ್ರತಿಯೊಂದು ಅಮ ದುಡ್ಡನ್ನು ನಾವು ಹಾಸ್ಪಿಟ್ಲ್ಗೆ ಹಾಕಬೇಕಾಗತ್ತೆ. ಅದೇ ಕಾರಣಕ್ಕಾಗಿ ಒಂದು ಆ ನಮ್ಮ ಎಲ್ಲ ಸೇವಿಂಗ್ಸ್ನ ಉಳಿಸ್ಬೇಕಂತೇಳಿ ಇರೋದೇ main concept health insurance. So ಆ ಹೆಲ್ತ್ ಇನ್ಶೂರೆನ್ಸ್ ನಾವು ಎಷ್ಟು ಮಹತ್ವ ಕೊಡ್ತೀವಿ ಅಷ್ಟು ನಮ್ಮ ವೆಲ್ತ್ ಚೆನ್ನಾಗಿರುತ್ತೆ ಮುಂದೆ. ಮೊದಲೇದಾಗಿ ಹೆಲ್ತ್ ಇನ್ಶೂರೆನ್ಸ್ ಯಾರ್ಯಾರು ತೊಗೋಬೋದು? ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳಿಕ್ಕೆ ಒಂದು ಎರಡು ಮೂರು ಕಾರಣ ಇದೆ. ಯಾರ್ಯಾರು ತೊಗೋಬೋದಪ್ಪ? ನಾವು ಸ್ವಂತವಾಗಿ ಇಂಡಿವಿಜುವಲಾಗಿ ತೊಗೋಬೋದು, ಸೊ ನನ್ನ ಫ್ಯಾಮ್ಲಿ ಕೂಡ ತೊಗೋಬೋದು, ನನ್ನ ತಂದೆ ತಾಯಿ ಕೂಡ ತೊಗೊಬೋದು. ಸೊ ಇಲ್ಲಿ ಇಂಡಿವಿಜುವಲ್ ಪಾಲಿಸಿ, ಸೊ ನನ್ನ ಸ್ವಂತಕ್ಕಾಗಿ ನಾನು ತೊಗೋಬೋದು. ನಾನು ಇನ್ನೂ ಮ್ಯಾರೇಜ್ ಆಗಿಲ್ಲ, ಮದುವೆ ಆಗಿಲ್ಲ, ಸೊ ನನ್ನ ಸ್ವಂತ ಕೈನ ಪಾಲಿಸಿ ತೊಗೋಬೇಕು, ಅದು ಇಂಡಿವಿಜುವಲ್ ಪಾಲಿಸಿ ಅಂತೀವಿ. ನನ್ನ ಸ್ವಂತ ಕೈನ ಪಾಲಿಸಿ ತೊಗೊಂಡು ನನಗೆ ಏನು ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಬರ್ತದಲ್ಲ, ಪ್ರತಿಯೊಂದು ಕವರೇಜ್ ಅದರಲ್ಲಿ ಆಗುತ್ತೆ. ಇನ್ನು ನನ್ನ ಫ್ಯಾಮ್ಲಿಗೆ, ಸೊ ನನ್ನ ಫ್ಯಾಮ್ಲಿ ಅಂದರೆ ಯಾರ್ಯಾರಪ್ಪ? ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ಇದು ನನ್ನ ಫ್ಯಾಮ್ಲಿ. ಸೊ ನನ್ನ ಫ್ಯಾಮ್ಲಿಗೂ ನಾನು ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕಂಪಲ್ಸರಿ ತೊಗೊಳ್ಳಬೇಕು. ಸೊ ಇನ್ನು ನನ್ನ ತಂದೆ ತಾಯಿಗೆ, ಸೊ ಇವಾಗ ಮದ್ ಬೇಕಾಗಿರೋದು ಮೇನ್ ಕನ್ಸರ್ನ್ ಅಂದರೆ ನಮ್ಮ ತಂದೆ ತಾಯಿ. ಯಾಕಂದರೆ ನಾವು ಅರ್ನ್ ಮಾಡ್ತಿರ್ತೀವಿ, ಏಜ್ ಕಾರಣಕ್ಕಾಗಿ ಸಾಕಷ್ಟು ಕಾಯಿಲೆಗಳು ಬರ್ತಾವೆ. ಆ ಕಾಯಿಲೆಗಳನ್ನ ಕವರ್ ಮಾಡಲಿಕ್ಕೆ ಅವ್ರಿಗೋಸ್ಕರ ಒಂದು ಹೆಲ್ತ್ ಇನ್ಶೂರೆನ್ಸ್ ನಾವು ಕವರೇಜ್ ತೊಗೊಳ್ಳೇಬೇಕು. ಸೊ ನನಗೆ, ನನ್ನ ಫ್ಯಾಮ್ಲಿಗೆ, ನನ್ನ ತಂದೆ ತಾಯಿಗೆ ಇದು ಹೆಲ್ತ್ ಇನ್ಶೂರೆನ್ಸ್ ತೊಗೋಬೇಕಾದ ಎಲ್ಲರಿಗೂ ಕೂಡ. ಸೊ ಇನ್ನು ಹೆಲ್ತ್ ಇನ್ಶೂರೆನ್ಸ್ ಹೆಂಗೆ ಸೆಲೆಕ್ಟ್ ಮಾಡಬೇಕಪ್ಪ ನಾವು? ಯಾವ ಥರ ಹೆಲ್ತ್ ಇನ್ಶೂರೆನ್ಸ್ ನಾವು ನನಗೆ ತೊಗೊಳ್ಬೇಕು ಫ್ಯಾಮ್ಲಿಗೆ? ಮೊದಲೇದಾಗಿ ಮೇನ್ ಕನ್ಸರ್ನ್ ಹೆಲ್ತ್ ಇನ್ಶೂರೆನ್ಸ್ ನೋಡಬೇಕಾಗಿರೋದು ರೂಮ್ ರೆಂಟ್ ಕಂಡೀಷನ್ನು. ಸೊ ಯಾವ ಥರ ಈ ಪಾಲಿಸಿ ಒಳಗೆ ರೂಮ್ ರೆಂಟ್ ಕಂಡೀಷನ್ ಕೊಡ್ತಾರೆ? ಸೊ ರೂಮ್ ರೆಂಟ್ ಕಂಡೀಷನ್ ಅಂದರೆ ಮೊದಲೇದಾಗಿ ರೂಮ್ ರೆಂಟ್ ಮೀನ್ಸ್ ಮೊದಲೇ ರೂಮ್ ರೆಂಟ್ ಅಂದರೆ ಏನಂತ ಹೇಳ್ತೀನಿ ನಾನು. Room rent includes hospital room rent, doctor visiting charges, nurse visiting charges, maintenance charges, ಇದು ಎಲ್ಲನೂ ಕೂಡಿ ಬರೋದು ರೂಮ್ ರೆಂಟು. ಸೊ ನಾವು ಇಲ್ಲಿ ಯಾವುದೇ ಥರ ರೂಮ್ ರೆಂಟ್ ಕ್ಯಾಪಿಂಗ್ ಇದ್ದಿದ್ದು ತೊಗೊಂಡ್ರೆ ಸೊ ನಾವು ಲಾಸ್ ಆಗ್ತೀವಿ. ಅದಕ್ಕೋಸ್ಕರ ಯಾವುದೇ ಥರ ಕ್ಯಾಪಿಂಗ್ ಇಲ್ಲದ ರೂಮ್ ರೆಂಟ್ ನಾವು ತೊಗೊಂಡ್ರೆ ಸೊ ನಮ್ಮ ಪ್ರತಿಯೊಂದು ಕ್ಲೇಮು ಹಂಡ್ರೆಡ್ ಪರ್ಸೆಂಟ್ ಕ್ಲೇಮ್ ಸೆಟ್ಲ್ ಆಗೋಕ್ಕೆ ಈಸಿ ಆಗುತ್ತೆ. ಸೊ ಎರಡನೇದು, ಯಾವ ಥರ ಪಾಲಿಸಿ ತೊಗೊಳ್ಬೇಕು? ಸೊ ನನಗೆ ಯಾವ ಥರ ರಿಕ್ವೈರ್ಮೆಂಟ್ ಅದಲ್ಲ ಆ ಥರ ಪಾಲಿಸಿ ನಾವು ತೊಗೊಳ್ಬೇಕು. ಇವಾಗ ನನಗೆ ಪಾಲಿಸಿ ತೊಗೊಳ್ಬೇಕಪ್ಪ, ನಾನು ಈಗ ರೀಸೆಂಟಾಗಿ ಮ್ಯಾರೇಜ್ ಆಗಿದ್ದೀನಿ. ಸೊ ನನಗೆ ಪಾಲಿಸಿ ತೊಗೊಳ್ಬೇಕಂದ್ರೆ ನಾನು ನನ್ನ ವೈಫು ಇಬ್ಬರು ಸೇರಿ ಪಾಲಿಸಿ ತೊಗೊಂಡ್ರು ನಮ್ಮ ಮೇನ್ ಕಾನ್ಸಂಟ್ರೇಷನ್ ಏನಿರುತ್ತೆ ಅಲ್ಲಿ, ಸೊ ಮುಂದೆ ಫ್ಯೂಚರ್ ಬರೋಲ್ಲಿ ಮ್ಯಾಟರ್ನಿಟಿ ಕವರೇಜು ಅಂದರೆ ಡೆಲಿವರಿ ಎಕ್ಸ್ಪೆನ್ಸಸ್ಸು. ಆ ಕಾರಣಕ್ಕೆ ಆ ಕಾನ್ಸೆಪ್ಟ್ ನಾವು ಮೇನ್ ಥೀಮಾಗಿ ಇಟ್ಟುಕೊಂಡು ವಿತ್ ಅದ್ರ ಜೊತೆಗೆ ನಮ್ಮ ಎಲ್ಲ ಕವರೇಜ್ ಹೆಲ್ತ್ ಇನ್ಶೂರೆನ್ಸು ಅಂದರೆ ಎಲ್ಲ ಕಾಯಿಲೆಗಳು ಕವರ್ ಆಗುವಂಥದ್ದು ಒಂದು ಪಾಲಿಸಿ ನಮಗೆ ಸೂಟೇಬಲ್ ಆಗುವಂಥದ್ದು ನಾವು ಚೂಸ್ ಮಾಡಬೇಕು ಯಾವತ್ತು.
ಇನ್ನು ನನ್ನ ತಂದೆ ತಾಯಿ ತೊಗೋಬೇಕು. ಸೊ ತಂದೆ ತಾಯಿ ತೊಗೊಳ್ಳುವಾಗ ಅವ್ರ ಏಜ್ ತಕ್ಕಂಗೆ ಯಾವ್ದು ಅವ್ರಿಗೆ ಸೂಟೇಬಲ್ ಆಗುತ್ತಾ ಆ ಥರ ಪಾಲಿಸಿ ಅವ್ರಿಗೆ ತೊಗೊಳ್ಳೋದು ನಮ್ಗೆ ಅನುಕೂಲ ಆಗುತ್ತೆ. ಅದು ಎರಡು ನಾವು ಸೆಲೆಕ್ಷನ್ ಮಾಡುವಾಗ ಮೇಯ್ನಾಗಿ ತಲೆ ಓಡಿಸ್ಬೇಕು, ತೊಗೊಳ್ಬೇಕದು. ಸೊ ಇನ್ನೊಂದು, ಯಾವುದೇ ಪಾಲಿಸಿ ಒಳಗೆ ಕೋ ಪೇಮೆಂಟ್ ಇರುವಂಥ ಪಾಲಿಸಿನ ಯಾರು ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಸೊ ಇವಾಗ ನಾವು ಒಂದು ಏನೋ ಒಂದು ಪಾಲಿಸಿ ತೊಗೊಂಡು ಒಂದು ಏನೋ ಒಂದು ಇಪ್ಪತ್ತು ಸಾವಿರ ಅಥವಾ ಐವತ್ತು ಸಾವಿರ ಒಂದು ವರ್ಷ ಪ್ರೀಮಿಯಂ ತುಂಬಿರ್ತೀವಿ. ಸೊ ಒಂದು ಹತ್ತು ಲಕ್ಷ ಕವರೇಜ್ ಬ ಐತಿ ನಮ್ಮ ಹತ್ರ. ಸೊ ಏನೋ ಒಂದು ಕ್ಲೇಮ್ ಬಂದಾಗ ಅಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಕೋ ಪೇಮೆಂಟ್ ಇದ್ದರೆ ಹತ್ತು ಲಕ್ಷ ಕವರೇಜ್ ಬಂತು, ಹತ್ತು ಲಕ್ಷ ಕ್ಲೇಮ್ ಬಂದಾಗ ಟ್ವೆಂಟಿ ಪರ್ಸೆಂಟ್ ಅಂದರೆ ಎರಡು ಲಕ್ಷ ನಾವು ಕೈಲಿಂದ ತುಂಬಬೇಕಾಗತ್ತೆ. ಸೊ ಆ ಕಾರಣಕ್ಕಾಗಿ ಯಾವುದೇ ಥರ ಕೋ ಪೇಮೆಂಟ್ ಇರುವಂಥ ಪಾಲಿಸಿಗಳನ್ನ ತೊಗೊಳ್ಳೋದು ಅವಾಯ್ಡ್ ಮಾಡಿ. ಸೊ ಡೇ ಡೈರೆಕ್ಟಾಗಿ ಫುಲ್ ಪ್ರೀಮಿಯಮು ಫುಲ್ ಕವರೇಜ್ ಇರೋ ಪಾಲಿಸಿನ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ಇನ್ನೊಂದು, ಹಾಸ್ಪಿಟ್ಲ್ ಪಾಲಿಸಿ ತೊಗೊಳಾಗ ಇನ್ನೊಂದು ಮೇನ್ ಕಾನ್ಸಂಟ್ರೇಷನ್ ಮಾಡ್ಬೇಕಂದ್ರೆ ಪಾಲಿಸಿಯಲ್ಲಿ ಏನೇನು ಕವರೇಜ್ ಇದೆ. ಸೊ ಎಲ್ಲ ಪಾಲಿಸಿ ಕವರೇಜು ಡೇ ಒನ್ನಿಂದ ಕವರೇಜ್ ಕೊಡಲ್ಲ, ಆಗಲೇ ಮೊದಲೇ ಹೇಳಿದ ಪ್ರಕಾರ. ಸೊ ಪ್ರತಿಯೊಂದು ಪಾಲಿಸಿಗೆ ತನ್ನದೇ ಆದಂಥ ವೇಟಿಂಗ್ ಪೀರಿಯಡ್ ಇದೆ. ಯಾವುದೇ ಪಾಲಿಸಿನೂ ಒಂದನೇ ದಿವಸದಿಂದ ಅಂದರೆ ಡೇ ಒನ್ನಿಂದ ಓನ್ಲಿ ಕೊಡೋದು ಆಕ್ಸಿಡೆಂಟ್ ಕವರೇಜ್ ಮಾತ್ರ. ಆಕ್ಸಿಡೆಂಟ್ ಕವರೇಜ್ ಮಾತ್ರ ಸಿಕ್ಕು, ಇನ್ನೂ ರಿಮೈನಿಂಗ್ ಎಲ್ಲ ಸಿಗೋದು ಮೂವತ್ತು ದಿವಸ ಆದಮೇಲೆ. ಪಾಲಿಸಿ ತೊಗೊಂಡು ಮೂವತ್ತು ದಿವಸ ತನಕ ನಮ್ಗೆ ಯಾವುದೇ ಥರ ಕವರೇಜ್ ಇರಲ್ಲ. ಪಾಲಿಸಿ ಮೂವತ್ತು ದಿವಸ ಆದಮೇಲೆ ಯಾವುದೇ ಕವರೇಜ್ ಸಿಗುತ್ತಪ್ಪ ಅಂದರೆ ನಮಗೆ ಏನಾದರೂ ಕರೋನಾ ಆಯಿತು, ಡೆಂಗ್ಯೂ ಆಯಿತು, ಸೊ ಆಲ್ ಇಲ್ನೆಸ್ಸು ಹೊರಗಡೆ ಬರೋದ್ರಿಂದ ಅಂಥ ಕಾಯಿಲೆಗಳೆಲ್ಲನೂ ಪಾಲಿಸಿ ತೊಗೊಂಡು ಮೂವತ್ತು ದಿವಸ ಆದಮೇಲೆ ನಮ್ಗೆ ಕವರೇಜ್ ಸಿಗುತ್ತೆ. ಸೊ ಆ ಕಾರಣಕ್ಕಾಗಿ ಅರ್ಲಿ ಪಾಲಿಸಿ ತೊಗೊಳ್ಳೋದು ಬೆಟ್ರು. ಇನ್ನೊಂದು, ಪಾಲಿಸಿ ಮೂವತ್ತು ದಿವಸ ಆದಮೇಲೆ ಎಲ್ಲ ಎಮರ್ಜೆನ್ಸಿ ಕಂಡೀಷನ್ಸನ್ನು ಕ್ಲೇಮ್ ಕೊಡ್ತೀವಿ. ಲೈಕ್ ಏನಾದರೂ ಹಾರ್ಟ್ ಅಟ್ಯಾಕ್ ಆಯಿತು, ಕ್ಯಾನ್ಸರ್ ಆಯಿತು, ಸೊ ಮತ್ತೇನೋ ಒಂದು ನಮ್ಗೆ ಕಾಯಿಲೆ ಬಂದು ನಾವು ಅಡ್ಮಿಟ್ ಆಗಬೇಕಂದ್ರೆ ಎಮರ್ಜೆನ್ಸಿ ಕಂಡೀಷನ್ ಒಳಗೆ ಅದು ಪಾಲಿಸಿ ತೊಗೊಂಡು ಮೂವತ್ತು ದಿವಸ ಆದಮೇಲೆ ನಮ್ಗೆ ಕವರೇಜ್ ಸಿಗುತ್ತೆ. And ninety percent health insurance ಕಂಪ್ನಿಗಳು ಯಾವುದೇ ಕೊಡೋಂಗಿಲ್ಲಪ್ಪ ಅಂದರೆ dental, cosmetics, O P D. Dental ಯಾವುದೇ ಥರ ಕವರೇಜ್ ಕೊಡಲ್ಲ ನಾವು, ಎರಡನೇದು ಕಾಸ್ಮೆಟಿಕ್ಸ್ ಐಟಮ್ಸ್ ಕೊಡಲ್ಲ, and third one O P D ಕೊಡಲ್ಲ. ಸೊ ಇದನ್ನು ಮೇನ್ ಕಾನ್ಸಂಟ್ರೇಷನ್ ಮಾಡಿ ನಾವು ಪಾಲಿಸಿಯನ್ನು ತೊಗೋಬೋದು. ಇನ್ನು ರಿಮೈನಿಂಗ್ ಎಲ್ಲ ಸರ್ಜರೀಸು ಯಾವ್ಯಾವ ಸರ್ಜರಿ ಬರ್ತಾವಲ್ಲ ಎಲ್ಲ ಸರ್ಜರಿನೂ ಎರಡು ವರ್ಷ ಬಿಟ್ಟು ಕವರೇಜ್ ಸಿಗುತ್ತೆ ನಮಗೆ. ಸೊ ಆ ಕಾರಣಕ್ಕಾಗಿ ಅರ್ಲಿ ಪಾಲಿಸಿ ತೊಗೊಳೋದ್ರಿಂದ ನಮ್ಗೆ ಎರಡು ವರ್ಷ ಪೀರಿಯಡು ಮುಗಿದೋಗುತ್ತೆ. ಆ ಕಾರಣಕ್ಕೆ ಅರ್ಲಿ ಪಾಲಿಸಿ ತೊಗೊಳ್ಬೇಕು. ಇನ್ನೊಂದು, ನಮಗೆ ಪ್ರೆಸೆಂಟ್ಲಿ ಇದ್ದ ಕಾಯಿಲೆಗಳನ್ನು ಯಾರೇ ಪಾಲಿಸಿ ತೊಗೊಳಕ್ಕಿಂತ ಮುಂಚೆ ಪ್ರತಿಯೊಂದು ಸಾರಿ ಕಂಪ್ನಿಗೆ ನಮ್ಗೆ ಏನೇನು ಪಾಲಿಸಿಗಳು ಕಂಡೀಷನ್ ಅಂದ್ರೆ ಹೆಲ್ತ್ ಕಂಡೀಷನ್ ಏನದಲ್ಲ ಪ್ರತಿಯೊಂದು ಹೇಳೋದು ಬಹಳ ಮಹತ್ವದ್ದು. ಯಾಕಪ್ಪ ಅಂದರೆ ಅದಕ್ಕೆ ಸ್ಪೆಸಿಫಿಕಾಗಿ ವೇಟಿಂಗ್ ಪೀರಿಯಡ್ ಇರುತ್ತೆ. ಇವಾಗ ನಂಗೆ ಏನೋ ಒಂದು ಖಾಲಿ ಅದ ಖಾಲಿ ಅದ ಅದಕ್ಕೆ ಮೂರು ವರ್ಷ ಬಿಟ್ಟು ಕಂಪ್ನಿ ಕೊಡ್ತದೆ. ಈಗ ಪ್ರೆಸೆಂಟ್ಲಿ I R D ಇದ್ರು ಲಾಸ್ಟ್ ಇಯರ್ ರೂಲ್ಸ್ ಮಾಡಿರೋ ಪ್ರಕಾರ ಮ್ಯಾಕ್ಸಿಮಮ್ ಇದ್ದ ಕಾಯಿಲೆಗಳಿಗೆ ಮೂರು ವರ್ಷ ಬಿಟ್ಟು ಕವರೇಜ್ ಕೊಡ್ತೀವಿ. ಮೊದಲು ನಾಲ್ಕು ವರ್ಷ ಐದು ವರ್ಷ ಇತ್ತು, ಅದನ್ನೆಲ್ಲ ರೆಡ್ಯೂಸ್ ಮಾಡಿ ಇವಾಗ ಮೂರು ವರ್ಷ ಕಂಪಲ್ಸರಿ. ಎಲ್ಲ ಕಂಪ್ನಿಗಳು ಮೂರು ವರ್ಷ ಬಿಟ್ಟು ಪ್ರತಿಯೊಂದು ಕವರೇಜ್ ಕೊಡ್ತದೆ ಇದ್ದ ಕಾಯಿಲೆಗಳಿಗೆ. ಆ ಕಾರಣಕ್ಕಾಗಿ ನಮ್ಗೆ ಏನೇ ಕಂಡೀಷನ್ ಇದ್ದರು ಕಾಯಿಲೆ ಅದನ್ನು ಬ್ರೀಫಾಗಿ ನಾವು ಕಂಪ್ನಿಗೆ ಹೇಳಿ ಅವ್ರ ಹತ್ರ ಅಪ್ರೂವಲ್ ತೊಗೊಂಡು ಪಾಲಿಸಿ ತೊಗೊಳ್ಳೋದು ತುಂಬ ಮಹತ್ವದ್ದು. ಯಾಕಪ್ಪ ಇದು ಮಹತ್ವದ್ದು ಅಂದರೆ, ಇವಾಗ ನಾವು ಪಾಲಿಸಿ ತೊಗೊಂಡಿರ್ತೀವಿ, ಒಂದು ನಾಲ್ಕು ವರ್ಷ ತೊಗೋತೀವಿ, ನಾಲ್ಕು ವರ್ಷ ಆದಮೇಲೆ ನಂಗೆ ಏನೋ ಒಂದು ಆಪ್ರೇಷನ್ ಬರ್ತದೆ, ಆದ್ರೆ ಆ ಆ ಕಾಯಿಲೆ ನನಗೆ ಪಾಲಿಸಿ ತೊಗೋಕ್ಕಿಂತ ಮುಂಚೆ ಇರ್ತದೆ.
ನಾವು ತೋರಿಸಿ ತೊಗೊಂಡಿದ್ದೀವ್ರೆ ಆಲ್ರೆಡಿ ಮುಗಿದು ಹೋಗಿರ್ತದೆ ವೇಟಿಂಗ್ ಪೀರಿಯಡ್. ಆದರೆ ನಮ್ಮ ತಪ್ಪು ಏನು ಮಾಡಿರ್ತೀವಿ ಅಂದರೆ ಕಂಪ್ನಿಯೊಳಗೆ ಪಾಲಿಸಿ ಒಳಗೆ ಹೇಳಿರೋದಿಲ್ಲ. ಆದರೆ ಇವಾಗ ನಾವು ಪಾಲಿಸಿ ತೊಗೊಂಡು ನಾಲ್ಕು ವರ್ಷ ಆಗಿರ್ತದೆ, ಹಾಸ್ಪಿಟ್ಲ್ ಹೋಗ್ತೀವಿ. ಮೇನ್ ನಾವು ಹಾಸ್ಪಿಟ್ಲ್ ಕಂಪ್ನಿ ಹತ್ರ ನಾವು ಏನೋ ಹೇಳ್ಬೋದು, ಆದರೆ ಹಾಸ್ಪಿಟ್ಲಲ್ಲಿ ಯಾವುದೇ ಥರ ನಾವು ಸುಳ್ಳು ಹೇಳಲ್ಲ. ಆವಾಗ ಏನಾಗತ್ತೆ, ಹಾಸ್ಪಿಟಲ್ ಡಾಕ್ಟರು ಪ್ರೀ History ಅಂದರೆ ಏನು ನಮ್ಮ ಮೊದಲೇ ಇತ್ತು ಅದನ್ನೆಲ್ಲನೂ ಒಂದು ಪ್ರೀ History ಒಳಗೆ ಬರೀತಾರೆ. ಆವಾಗ ಏನಾಗತ್ತೆ ಅಂದ್ರೆ ಸ್ಟ್ರೇಟ್ ಅವೇ ಕಂಪ್ನಿ ಏನು ಮಾಡುತ್ತೆ, ಪಾಲಿಸಿನೂ ರಿಜೆಕ್ಟ್ ಮಾಡುತ್ತೆ ಆ್ಯಂಡ್ ನಮ್ಮ ಕ್ಲೇಮು ರಿಜೆಕ್ಟ್ ಮಾಡುತ್ತೆ. ಸೊ ಮೊದಲೇ ನಾವು ತೋರಿಸಿ ತೊಗೊಂಡಿದ್ರೆ ಏನಾಗತ್ತೆ ಅಂದ್ರೆ ಆಲ್ರೆಡಿ ಕವರೇಜು ಸ್ಟಾರ್ಟ್ ಇರುತ್ತೆ, ಕಂಪ್ನಿ ಯಾವುದೇ ಥರ ವಿತೌಟ್ ಎನಿ ಕ್ವಶನ್ ನಮಗೆ ಡೈರೆಕ್ಟ್ಲಿ ಕ್ಲೇಮ್ ಸೆಟಲ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಯಾರೇ ಪಾಲಿಸಿ ತೊಗೊಂಡ್ರೆ, ನಮ್ಗೆ ಸಣ್ಣದೇ ಕಾಯಿಲೆ ಇರಲಿ, ದೊಡ್ಡದೇ ಕಾಯಿಲೆ ಇರಲಿ, ಬಿ ಪಿ ಶುಗರ್ ಇರಲಿ, ಏನೇ ಕಾಯಿಲೆ ಇರಲಿ, ಮೊದಲು ಪಾಲಿಸಿ ತೊಗೊಳಕ್ಕಿಂತ ಮುಂಚಿತವಾಗಿ ಕಂಪ್ನಿಗೆ ಹೇಳಿ ಆಮೇಲೆ ಪಾಲಿಸಿ ತೊಗೊಳ್ಳೋದು ತುಂಬ ಮಹತ್ವದ್ದು. ಇನ್ನು ಎರಡನೇದ್ದು, ಪಾಲಿಸಿಯಲ್ಲಿ ಏನೇನು ಕಂಟೆಂಟ್ ಇರುತ್ತಪ್ಪ, ಯಾವುದೇ ಥರ ಕಾಯಿಲೆಗಳು ಕೊಡ್ತೀವಿ, ಯಾವ ಮೊದಲೇ ತಿಳ್ಕೊಬೇಕಾಯ್ದು ಯಾವುದು ಕೊಡಂಗಿಲ್ಲ ಕಂಪ್ನಿ ನಮಗೆ, ಯಾವುದೇ ಕ್ಲೇಮ್ ಕೊಡಂಗಿಲ್ಲ, ಅದನ್ನು ಒಂದು ಲಿಸ್ಟ್ ತೊಗೊಳೋದು ಪ್ರತಿಯೊಬ್ಬರ ಹತ್ರ. ಸೊ ಡೆಂಟಲ್ ಕೊಡಂಗಿಲ್ಲ, ಕಾಸ್ಮೆಟಿಕ್ಸ್ ಕೊಡಂಗಿಲ್ಲ, ಒ ಪಿ ಡಿ ಕೊಡೋದಿಲ್ಲ, ಈ ಥರ ಒಂದು ಲಿಸ್ಟ್ ಇರುತ್ತೆ ಅವ್ರ ಹತ್ರ. ಆ ಲಿಸ್ಟನ್ನು ತೊಗೊಂಡು ಪಾಲಿಸಿಯನ್ನು ಬ್ರೀಫಾಗಿ ಸ್ಟಡಿ ಮಾಡಿ ಪಾಲಿಸಿ ತೊಗೊಳ್ಳೋದು ತುಂಬ ಮಹತ್ವದ್ದು. ಯಾಕಂದರೆ ಆಮೇಲೆ ನಮ್ಗೆ ಪಾಲಿಸಿ ತೊಗೊಂಡು ಆದಮೇಲೆ ನಮ್ಗೆ ಗೊತ್ತಾಗತ್ತಾ ಇದು ಕವರೇಜ್ ಇಲ್ಲಪ್ಪ, ಅವಾಗ ಸಫರ್ ಆಗೋದು ನಾವೇ. ಆ ಕಾರಣಕ್ಕಾಗಿ ಮೊದಲು ಪಾಲಿಸಿ ಬಗ್ಗೆ ಪೂರ್ಣವಾಗಿ ತಿಳ್ಕೊಂಡು ಒಂದೆರಡು ಸಲ ನಾವೇ ನೋಡಿ ಪಾಲಿಸಿ ತೊಗೊಳ್ಳೋದು ತುಂಬ ಮಹತ್ವದ್ದು. ಇನ್ನು ಪಾಲಿಸಿಯಲ್ಲಿ ಪ್ರೀ ಆ್ಯಂಡ್ ಪೋಸ್ಟ್ ಹಾಸ್ಪಿಟಲೈಸೇಷನ್ ಅಂತ ಇರುತ್ತೆ. ಸೊ ನಾವು ಯಾವುದೇ ಒಂದು ಕಾಯಿಲೆಗೆ ಅಡ್ಮಿಟ್ ಆಗೋಕ್ಕಿಂತ ಮುಂಚಿತವಾಗಿ ಕಂಪ್ನಿ ಏನು ಮಾಡುತ್ತೆ ಅಂದರೆ ಹಾಸ್ಪಿಟ್ಲ್ ಅವ್ರು ಏನು ಮಾಡ್ತಾರೆ ಅಂದರೆ ಪ್ರೀ ಆ್ಯಂಡ್ ಪೋಸ್ಟ್ ಹಾಸ್ಪಿಟಲೈಸೇಷನ್ ಇರುತ್ತೆ. ಅಂದರೆ ಯಾವುದೇ ಹಾಸ್ಪಿಟಲ್ ಹೋದ ತಕ್ಷಣ ಸಡನ್ನಾಗಿ ನಮಗೆ ಟ್ರೀಟ್ಮೆಂಟ್ ಯಾವುದು ಸ್ಟಾರ್ಟ್ ಮಾಡಲ್ಲ. ಹೋದ ತಕ್ಷಣ ಒಂದು ಒ ಪಿ ಡಿ ಮಾಡಿ ಅದಕ್ಕೆ ಒಂದು ನಮ್ಗೆ ಚೆಕ್ ಲಿಸ್ಟ್ ಬರ್ಕೊಡ್ತಾರೆ. ಏನಪ್ಪ ನಮಗೆ blood check, urine check, C T scan, M R I, ಈ ಥರ ನಮ್ಗೆ ಯಾವ್ದು ರಿಕ್ವೈರ್ಡ್ ಇರುತ್ತಲ್ಲ ಇದರಲ್ಲಿ ಅದನ್ನು ಬರೆದು ಕೊಡ್ತಾರೆ. ಸೊ ಆ ಚೆಕ್ ಲಿಸ್ಟನ್ನು ತೊಗೊಂಡು ನಾವು ಟ್ರೀಟ್ ಇದನ್ನು ಸ್ಟಾರ್ಟ್ ರಿಪೋರ್ಟ್ಸ್ ಎಲ್ಲ ಮಾಡಿಸ್ಕೊಂಡು ನಂತರವಾಗಿ ಹೋಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತೀವಿ. ಸೊ ಬಿಫೋರ್ ಅಡ್ಮಿಟ್ ಆಗೋಕ್ಕಿಂತ ಮುಂಚೆ ಏನು ಈ ಪ್ರೊಸೀಜರ್ ಇದೆಲ್ಲ ಇದಕ್ಕೆ ನಾವು ಪ್ರೀ ಹಾಸ್ಪಿಟಲೈಸೇಷನ್ ಅಂತೀವಿ. ಸೊ ಸಾಕಷ್ಟು ಅಮೌಂಟು ಇದಕ್ಕೆ ಖರ್ಚಾಗತ್ತೆ. ಸೊ ಇದು ಅಮೌಂಟನ್ನು ಕಂ ಪ್ರತಿಯೊಂದು ಕಂಪ್ನಿ ಕವರೇಜ್ ಮಾಡ್ತವೆ. ಆ್ಯಂಡ್ ಇನ್ನೊಂದು ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸಸ್ಸು. ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸಸ್ ಅಂದರೆ ಏನಪ್ಪ, ನಾವು ಅಡ್ಮಿಟ್ ಅಟ್ಟು ಡಿಸ್ಚಾರ್ಜ್ ಆಗೋತನ ಏನು ಯಾವತ್ತು ನಾವು ಡಯಾಗ್ನೋಸ್ ಆಗಿ ಯಾವುದೋ ಒಂದು ಕಾಯಿಲೆ ಡಯಾಗ್ನೋಸ್ ಆಗಿ ಅಡ್ಮಿಟ್ ಆಗ್ತೀವಲ್ಲ ಅಲ್ಲಿಂದ ಡಿಸ್ಚಾರ್ಜ್ ಆಗೋತನ ಪ್ರತಿಯೊಂದು ಕವರೇಜನ್ನು ಕಂಪ್ನಿ ಪೇ ಮಾಡಬೇಕು. ಸೊ ಅಂಥ ಪ್ರತಿಯೊಂದು ಕವರೇಜ್ ಇರೋ ಕ ಪಾಲಿಸಿನ ತೊಗೊಳೋದು ಮಹತ್ವ. ಸೊ ಇಲ್ಲಿ ಏನು ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸಿವ್ ಕವರ್ ಆಗುತ್ತಪ್ಪ ಅಂದ್ರೆ ಏನೋ ಒಂದು ಅಡ್ಮಿಟ್ ಆದೀವಿ, ಸೊ ಏನೊಂದು ಮೇಜರ್ ಆಪ್ರೇಷನ್ ಆಯಿತು, ಆಪ್ರೇಷನ್ ಸ್ಟಾರ್ಟ್ ಆಗೋದು ಅನಸ್ತೇಷಿಯಿಂದ, ಅಂದರೆ ಬೂಲ್ ಕೊಡೋದ್ರಿಂದ. ಸೊ ಅನಸ್ತೇಷಿಯಾ ಕೊಟ್ಟಿದ್ದು, ಅನಸ್ತೇಷನ್ ಡಾಕ್ಟರ್ಸ್ ಬಂದಿದ್ದು, surgeon doctor fees, test, medicines, drugs, O T charges, surgeon charges, so operation medicine charges, ಪ್ರತಿಯೊಂದು ಕವರೇಜು ಆಪ್ರೇಷನ್ ಥಿಯೇಟರ್ದು ಹಿಡಿದು ಎಲ್ಲನೂ ಕವರೇಜ್ ಇರಬೇಕು ಅದರಲ್ಲಿ. ಸೊ ಅಲ್ಲಿಂದ ವಾರ್ಡ್ ಶಿಫ್ಟ್ ಮಾಡ್ತಾರೆ ಆಪ್ರೇಷನ್ ಆದ ತಕ್ಷಣ. ವಾರ್ಡ್ ಶಿಫ್ಟ್ ಮಾಡೋಕ್ಕೆ ಅಲ್ಲಿಂದ room rent, doctor visiting charges, nurse visiting charges, medicines, so ಅದು ಪ್ರತಿಯೊಂದು ಕವರೇಜ್ ಇರಬೇಕು. ಇಲ್ಲಿ ಮೇನಾಗಿ ನಾವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಒಂದು ಕನ್ಸ್ಯೂಮಲ್ಸ್ ಅಂತ ಬರ್ತದೆ.
ಸೊ ಈ ಕನ್ಸ್ಯೂಮಬಲ್ಸ್ ಇರುವಂಥ ಪಾಲಿಸಿನ ತೊಗೊಳೋದು ಬೆಟ್ರು. ಯಾಕಂದರೆ ಕನ್ಸ್ಯೂಮಬಲ್ಸ್ ಐಟಮ್ಸ್ ಅಂತೇಳಿ ಆಪ್ರೇಷನ್ ಥಿಯೇಟ್ರಲ್ಲಿ ಸಾಕಷ್ಟು ಯೂಸ್ ಮಾಡ್ತಾರೆ ಪ್ಲಾಸ್ಟಿಕ್ ಮೆಟೀರಿಯಲ್ಸು. ಅದು ಯಾವುದೇ ಕಂಪ್ನಿ ಸ್ಟ್ರೇಟ್ ಅವೇ ರಿಜೆಕ್ಟ್ ಮಾಡುತ್ತೆ, ಒಂದು ಸಮ್ ಪರ್ಸೆಂಟೇಜ್ ಇರುತ್ತೆ ಅದು. ಸೊ ಅದು ಈಗ ಪಾಲಿಸಿ ಇನ್ಕ್ಲೂಡ್ ಮಾಡಿ ಕೊಡ್ತೀವಿ ನಾವು. ಆ ಪಾಲಿಸಿ ಕನ್ಸ್ಯೂಮಬಲ್ಸ್ ಇರೋ ಪಾಲಿಸಿನ ತೊಗೊಂಡ್ರೆ ಕಸ್ಟಮರ್ಗೆ ಯೂಸ್ ಆಗುತ್ತೆ. ಯಾಕಂದರೆ ಯಾವುದೇ ಥರ ಕಟ್ಟಾಗಲೇ ಪೇಮೆಂಟ್ ಆಗುತ್ತೆ. ಯಾವುದಪ್ಪ ಲೈಕ್ ಕನ್ಸ್ಯೂಮಬಲ್ಸ್ ಅಂದ್ರೇನು, ಹ್ಯಾಂಡ್ ಗ್ಲೌಸು, ಪಿ ಪಿ ಕಿಟ್ಟು, ಕೆಲವೊಂದು ಸಿರಿಂಜಸ್ಸು, ಇವನ್ ಕೆಲವೊಂದು ತೆಗೆದಾಗತ್ತೆ ಕಂಪ್ನಿ ಕೊಡಲ್ಲ. ಅಂಥದ್ದು ಇನ್ಕ್ಲೂಡ್ ಇದ್ದ ಪಾಲಿಸಿ ತೊಗೊಂಡ್ರೆ ಸೊ ನಮಗೆ ಅನುಕೂಲ ಆಗುತ್ತೆ. ಇನ್ನು ಡಿಸ್ಚಾರ್ಜ್ ಆಗ್ತೀವಿ, ಡಿಸ್ಚಾರ್ಜ್ ಆಗಿ ಬಂದಮೇಲೆ ಕೆಲವೊಂದು ಪೋಸ್ಟ್ ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸ್ ಇರುತ್ತೆ. ಲೈಕ್ ಏನು ರೆಗ್ಯುಲರ್ ಡ್ರೆಸ್ಸಿಂಗ್ಸ್ ಆಗಲಿ, ಮೆಡಿಸಿನ್ಸ್ ಆಗಲಿ, ಏನೋ ಒಂದು ಮೇಜರ್ ಆಪ್ರೇಷನ್ ಆಗಿರುತ್ತೆ, ಸ್ಟಿಚ್ ರಿಮೂವಲ್ ಇರುತ್ತೆ. ಸೊ ಇಲ್ಲಪ್ಪ ನನಗೆ ಏನೋ ಒಂದು ಡ್ರೆಸ್ಸಿಂಗ್ ರೆಗ್ಯುಲರ್ ಇರುತ್ತೆ, ಅದು ಡ್ರೆಸ್ಸಿಂಗ್ದು ಕೊಡ್ತಾರೆ, ಮೆಡಿಸಿನ್ಸ್ ಇರುತ್ತೆ. ಇಲ್ಲ ಲೈಕ್ ಏನೋ ಒಂದು ಮೇಜರ್ ಆಪ್ರೇಷನ್ ಆಗಿತ್ತು, ಲೈಕ್ ಡಯಾಲಿಸಿಸ್ ಇತ್ತು, ಹಾ ಏನೋ ಕಿಡ್ನಿ ಪ್ರಾಬ್ಲಮ್ ಆಗಿತ್ತು, ಡಯಾಲಿಸಿಸ್ ಇತ್ತು, ಇಲ್ಲಪ್ಪ ನಮಗೆ ಏನೋ ಕ್ಯಾನ್ಸರ್ ಅಂತ ಕಾಯಿಲೆ ಆಗಿತ್ತು, ಅವಾಗ ಏನಾಗುತ್ತೆ ಕೀಮೋಥೆರಪಿ, ರೇಡಿಯೋಥೆರಪಿ, ಸೊ ಇಂಥ ಎಲ್ಲ ಕಾಯಿಲೆಗಳು ಪೋಸ್ಟ್ ಹಾಸ್ಪಿಟಲೈಸೇಷನ್ ಸಾಕಷ್ಟು ಎಕ್ಸ್ಪೆನ್ಸ್ ಆಗುತ್ತೆ. ಸೊ ಅದು ಕವರೇಜ್ ಇರುವಂಥದ್ದು ನಾವು ತೊಗೊಳ್ಬೇಕು. ಅಂದರೆ ಪ್ರೀ ಹಾಸ್ಪಿಟಲೈಸೇಷನ್ ಜಾಸ್ತಿ ಇರಬೇಕು, ಪೋಸ್ಟ್ ಹಾಸ್ಪಿಟಲೈಸೇಷನ್ ಜಾಸ್ತಿ ಇರಬೇಕು. ಈಗ ಪ್ರತಿಯೊಂದು ಕ ಪಾಲಿಸಿಗಳು ಕೊಡ್ತಾ ಇರೋದು ಎಲ್ಲರೂ ಬೇಸಿಕಾಗಿ ಕೊಡೋದು before two months, after three months, ಅಂದರೆ sixty days before, ninety days after ಕೊಡ್ತಾರೆ. ಆದರೆ ಇವಾಗ ಹೊಸ ಪಾಲಿಸಿಗಳು ಬಂದಿರೋದು ಮೂರು ತಿಂಗಳು ಮುಂಚೆ ಕೊಡ್ತಾರೆ. ನೈಂಟಿ ಡೇಸ್ ಬಿಫೋರ್ ಹಾಸ್ಪಿಟಲೈಸೇಷನು ಅಂದರೆ ಪ್ರೀ ಹಾಸ್ಪಿಟಲೈಸೇಷನು, ಆ ಸಿಕ್ಸ್ ಮಂತ್ಸು ಅಂದರೆ one eighty days post hospitalisation hospital ಕೊಡುವಂಥ ಪಾಲಿಸಿಗಳು ಸಾಕಷ್ಟು ಇದ್ದಾವೆ. ಅದನ್ನು ನಾವು ನೆನಪಿಟ್ಕೊಂಡು ಅದನ್ನು ತೊಗೊಳ್ಳೋದು ತುಂಬ ಮಹತ್ವದ್ದು.